ನಮಸ್ಕಾರ friends, M H P world ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ತುಂಬಾ ಭಾರವಾದಂತಹ ಹೃದಯದಿಂದ ಈ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಫ್ರೆಂಡ್ಸ್, ಮೊನ್ನೆ ದಿನಾಂಕ ಇಪ್ಪತ್ತೆರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದಂತಹ Terror Attack ಅನ್ನ ಮಾನವೀಯತೆ ಮೇಲೆ ನಡೆದಂತಹ ಅತಿ ಘೋರವಾದ ದಾಳಿ ಅಂತಾನೆ ಹೇಳಬಹುದು. ನೇರವಾಗಿ ಎದುರಿಸುವ ಧೈರ್ಯ ಇರಲಾರದ ಈ ರಕ್ತ ಬೀಜಾಸುರರು ಅಮಾಯಕ ಮತ್ತು ಮುಗ್ಧ ಪ್ರವಾಸಿಗರ ಮೇಲೆ ದಾಳಿ ಮಾಡಿ ತಮ್ಮ ಪುಕ್ಕಲುತನವನ್ನ ತೋರಿಸಿದ್ದಾರೆ ಮತ್ತು ಅಲ್ಲಿಂದ ಹೆದರಿ ಓಡಿ ಹೋಗಿದ್ದಾರೆ. ಈ ದಾಳಿಯಲ್ಲಿ ಮೃತಪಟ್ಟಂತಹ ಜೀವಗಳಿಗೆ ಆ ದೇವರು ಶಾಂತಿಯನ್ನ ಕರುಣಿಸಲಿ, ಹಾಗೆ ಅವರ ಕುಟುಂಬಗಳಿಗೆ ಈ ನೋವನ್ನ ಭರಿಸುವ ಶಕ್ತಿಯನ್ನ ಕರುಣಿಸಲಿ ಅಂತ ಆ ದೇವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಸೊ ಬನ್ನಿ ಸ್ನೇಹಿತರೆ, ಕಾಶ್ಮೀರದ ಕಣಿವೆಯಲ್ಲಿರುವ ಪ್ರವಾಸಿಗರ ಸ್ವರ್ಗನೇ ಅಂತ ಕರೆಯುವ ಈ ಪಹಲ್ಗಾಮ್ ಅನ್ನುವ ಭೂಮಿ ಮೇಲಿನ ಸ್ವರ್ಗ ಹೇಗಿದೆ, ಅಲ್ಲಿ ಏಕೆ ಹೆಚ್ಚಿನ ಜನ ಪ್ರವಾಸಿಗರು ವಿಸಿಟ್ ಮಾಡುತ್ತಾರೆ, ಅಲ್ಲಿ ನೋಡುವ ವಿಶೇಷತೆ ಏನಿದೆ ಮತ್ತು ಇದನ್ನ ಯಾಕೆ ಭಾರತದ Switzerland ಅಂತ ಕರೆಯುತ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸುವ ಒಂದು ಸಣ್ಣ ಪ್ರಯತ್ನವನ್ನ ಮಾಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಸೊ ನೋಡಿ ಫ್ರೆಂಡ್ಸ್, ಪಹಲ್ಗಾಮ್ ಎನ್ನುವ ಈ ಪ್ರದೇಶವು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಒಂದು ತಾಲೂಕು ಕೇಂದ್ರವಾಗಿದೆ. ಹಾಗೂ ಈ ಪಹಲ್ಗಾಮ್ ಪ್ರದೇಶವು ಲಿಡ್ಡರ್ ಅನ್ನುವ ನದಿಯ ದಡದಿಂದ ಸರಿಸುಮಾರು ಎರಡು ಸಾವಿರದ ಎರಡು ನೂರು ಮೀಟರ್ ಎತ್ತರದ ಪ್ರದೇಶದಲ್ಲಿದೆ. ಮತ್ತು ಈ ಪ್ರದೇಶವು ಸರಿಸುಮಾರು ಹದಿನೆಂಟು ಸ್ಕ್ವೇರ್ ಕಿಲೋಮೀಟರ್ನಷ್ಟು ವಿಸ್ತೀರ್ಣವನ್ನ ಹೊಂದಿದ್ದು, ಇಲ್ಲಿ ಸರಿಸುಮಾರು ಹತ್ತು ಸಾವಿರ ಜನಸಂಖ್ಯೆ ಇದೆ. ಇಲ್ಲಿ ಪ್ರಮುಖವಾಗಿ ಕಾಶ್ಮೀರಿ, ಉರ್ದು, ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗಳನ್ನ ಮಾತನಾಡಲಾಗುತ್ತದೆ. ಮತ್ತು ಈ ಪ್ರದೇಶದ ಡೆನ್ಸಿಟಿ ಅಂದರೆ ಜನಸಾಂದ್ರತೆಯನ್ನ ನೋಡುವುದಾದರೆ ಅದು ಒಂದು ಸ್ಕ್ವೇರ್ ಕಿಲೋಮೀಟರ್ಗೆ ಸರಿಸುಮಾರು ಐನೂರ ಹತ್ತು ಜನ ಇದೆ. ಸೊ ನೋಡಿ ಫ್ರೆಂಡ್ಸ್, ಈ ಪ್ರದೇಶದಲ್ಲಿರುವ ಸರಿಸುಮಾರು ಹತ್ತು ಸಾವಿರ ಜನಸಂಖ್ಯೆಯಲ್ಲಿ ಶೇಕಡ ಎಂಬತ್ತರಷ್ಟು ಮುಸ್ಲಿಂ ಜನರಿದ್ದಾರೆ. ಅದರ ಜೊತೆಗೆ ಶೇಕಡ ಹದಿನೆಂಟು ಹಿಂದೂ ಇದ್ದು ಮತ್ತು ಉಳಿದ ಎರಡು ಪರ್ಸೆಂಟ್ ಸಿಖ್ ಮತ್ತು ಅದರ ಕಮ್ಯುನಿಟಿಯ ಜನರಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಪಹಲ್ಗಾಮ್ ಅನ್ನುವ ತಾಲೂಕು ಕೇಂದ್ರವು ಅನಂತನಾಗ್ ಜಿಲ್ಲೆಯಿಂದ ಸರಿಸುಮಾರು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಮತ್ತು ಈ ಪ್ರದೇಶವು ತುಂಬಾನೇ ಪ್ರಸಿದ್ಧವಾದಂತಹ ಪ್ರವಾಸಿ ತಾಣಗಳನ್ನ ಹೊಂದಿದ್ದು ಇದು ಬೆಟ್ಟ ಗುಡ್ಡಗಳಿಂದ ಆವೃತವಾಗಿದೆ. ಫ್ರೆಂಡ್ಸ್, ಈ ಪಹಲ್ಗಾಮ್ ಅನ್ನುವ ಶಬ್ದದ ಅರ್ಥವನ್ನು ನೋಡುವುದಾದರೆ ಕಾಶ್ಮೀರಿ ಭಾಷೆಯಲ್ಲಿ ಪಹಲ್ಗಾಮ್ ಅಂದರೆ ಅದು ಕುರಿಗಾಯಿಗಳ ಗ್ರಾಮ ಅಂತ ಅರ್ಥ, means village of shepherd. So ಅದೇ ರೀತಿಯಾಗಿ ಹಿಂದೂ ಲಿಟರೇಚರ್ ಪ್ರಕಾರ ಪಹಲ್ಗಾಮ್ ಅಂತ ಅಂದರೆ ಅದು ವಿಲೇಜ್ ಆಫ್ ಬುಲ್ ಅಂತ, ಮೀನ್ಸ್ ಗೂಳಿಯ ಗ್ರಾಮ ಅಂತ ಅರ್ಥ.
ಸೊ ಫ್ರೆಂಡ್ಸ್, ಯಾಕೆ ಈ ಪಹಲ್ಗಾಮನ್ನ ಗೂಳಿಯ ಗ್ರಾಮ ಅಥವಾ ವಿಲೇಜ್ ಆಫ್ ಬುಲ್ ಅಂತ ಕರೀತಾರೆ ಅಂತ ನೋಡುವುದಾದರೆ, ಶಿವನು ತಾನು ಅಮರ್ನಾಥ್ ಕಡೆಗೆ ಹೋಗುವಾಗ ತನ್ನ ವಾಹನವಾದಂತ ನಂದಿಯನ್ನ ಇಲ್ಲಿ ಬಿಟ್ಟು ಹೋದನಂತ ಕತೆ ಇದೆ. ಸೊ ಹಾಗಾಗಿ ಈ ಪ್ರದೇಶವನ್ನ ವಿಲೇಜ್ ಆಫ್ ಬುಲ್ ಅಂತಾನೂ ಅಥವಾ ಗೂಳಿಯ ಗ್ರಾಮ ಅಂತಾನೂ ಹಿಂದೂ ಲಿಟರೇಚರ್ ಪ್ರಕಾರ ಕರೆಯಲಾಗುತ್ತದೆ. ಸೊ ಫ್ರೆಂಡ್ಸ್, ಈ ಪಹಲ್ಗಾಮ್ ಪಟ್ಟಣದ ಇನ್ನೊಂದು ವಿಶೇಷತೆಯನ್ನ ನೋಡುವುದಾದರೆ, ಈ ಪ್ರದೇಶ ಅಂದರೆ ಪಹಲ್ಗಾಮ್ ಪ್ರದೇಶದಿಂದಲೇ ಪ್ರತಿ ವರ್ಷ ಜುಲೈ ಮತ್ತು ಆಗಸ್ಟ್ ತಿಂಗಳುಗಳಲ್ಲಿ ನಡೆಯುವ ಅಮರ್ನಾಥ್ ಯಾತ್ರೆ ಪ್ರಾರಂಭವಾಗುತ್ತದೆ. ಸೊ ಫ್ರೆಂಡ್ಸ್, ಇನ್ನು ಭೌಗೋಳಿಕವಾಗಿ ಈ ಪಹಲ್ಗಾಮ್ ಅನ್ನುವ ಪ್ರದೇಶದ ಬಗ್ಗೆ ನೋಡುವುದಾದರೆ, ಈ ಪ್ರದೇಶವು ಬೆಟ್ಟ ಗುಡ್ಡಗಳಿಂದ ಆವೃತವಾಗಿದೆ. ಹಾಗೆ ಇಲ್ಲಿ ಹಿಮಾಲಯಗಳಿಂದ ಹರಿಯುವಂತಹ ನದಿಗಳನ್ನ ನಾವು ಇಲ್ಲಿ ನೋಡಬಹುದು. ಈ ಪಹಲ್ಗಾಮ್ ಪ್ರದೇಶದಲ್ಲಿ ಓವೆರಾ ಅರು ಅನ್ನುವ ವನ್ಯಜೀವಿ ಅಭಯಾರಣ್ಯ ಪ್ರದೇಶವಿದ್ದು, ಇಲ್ಲಿ ಅತಿ ಅಪರೂಪವಾದಂತಹ ವನ್ಯಜೀವಿಗಳಾದಂತಹ ಕಂದು ಬಣ್ಣದ ಕರಡಿಯನ್ನ ಅಂದರೆ ಬ್ರೌನ್ ಬಿಯರ್ ಮತ್ತು ಕಸ್ತೂರಿ ಜಿಂಕೆಗಳನ್ನ ಇಲ್ಲಿ ನಾವು ನೋಡಬಹುದು.
ಫ್ರೆಂಡ್ಸ್, ಇನ್ನು ಯಾಕೆ ಪಹಲ್ಗಾಮ್ ಪ್ರದೇಶವನ್ನು ಭೂಮಿಯ ಮೇಲಿನ ಸ್ವರ್ಗ, ಪ್ರವಾಸಿಗರ ನೆಚ್ಚಿನ ತಾಣ ಮತ್ತು ಭಾರತದ Switzerland ಅಂತ ಕರೀತಾರಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಈ ಪ್ರದೇಶವು ಕಣ್ಣಿಗೆ ಕುಕ್ಕುವಂತಹ ನೈಸರ್ಗಿಕ ಸೌಂದರ್ಯವನ್ನು ಹೊಂದಿದೆ. ಈ ಪ್ರದೇಶವು ಹಿಮಾಲಯದ ಬೆಟ್ಟ ಗುಡ್ಡಗಳ ನಡುವೆ ಇದ್ದು ಹಚ್ಚ ಹಸಿರಿನಿಂದ ಕೂಡಿದ ಹಸಿರು, ಕ್ರಿಸ್ಟಲ್ ಕ್ಲಿಯರ್ ಆದಂತಹ ನದಿಗಳು ಮತ್ತು ಸ್ವಿಟ್ಜರ್ಲ್ಯಾಂಡಿನಲ್ಲಿರುವ ಹಾಗೆ ಸುಂದರವಾದ ಕಣಿವೆಗಳಿಂದ ಆವೃತವಾಗಿದೆ. ಈ ಪಹಲ್ಗಾಮ್ ಪ್ರದೇಶದಲ್ಲಿ ಹರಿಯುವ ಲಿಡ್ಡರ್ ಅನ್ನುವ ನದಿಯು ಸ್ವಿಟ್ಜರ್ಲ್ಯಾಂಡಿನ ರಮಣೀಯ ದೃಶ್ಯವನ್ನು ನೆನಪಿಗೆ ತರುತ್ತದೆ. ನೋಡಿ, ಮತ್ತೊಂದು ಪ್ರಮುಖವಾದ ಕಾರಣ ಪಹಲ್ಗಾಮನ್ನು Switzerland ಅಂತ ಕರೆಯಲು ಅಂದರೆ ಅದು ಇಲ್ಲಿಯ ಕ್ಲೈಮೇಟ್. ಹೌದು, ಪಹಲ್ಗಾಮ್ದಲ್ಲಿನ ವಾತಾವರಣವು ಮತ್ತು ಸ್ವಿಟ್ಜರ್ಲ್ಯಾಂಡಿನ ವಾತಾವರಣವು ಒಂದೇ ರೀತಿ ಇದ್ದು ವರ್ಷ ಪೂರ್ತಿ ತಂಪಾದ ಮತ್ತು ಆಹ್ಲಾದಕರವಾದಂಥ ವಾತಾವರಣವನ್ನು ಕೊಡುತ್ತವೆ. ಈ ಪಹಲ್ಗಾಮ್ ಪ್ರದೇಶವು Switzerland ಥರನೇ ಅಡ್ವೆಂಚರಸ್ ಗೇಮ್ಸ್ಗಳಿಗೆ ತುಂಬಾ ಫೇಮಸ್. ಇಲ್ಲಿ ವಿವಿಧ ರೀತಿಯ ಸ್ಪೋರ್ಟ್ಸ್ಗಳಾದ trekking, horse riding, golfing and river rafting enjoy ಮಾಡಬಹುದು. ಇನ್ನು ಚಳಿಗಾಲದಲ್ಲಂತೂ ಪಹಲ್ಗಾಮ್ ಸ್ಕೈಯಿಂಗ್ ಆಕ್ಟಿವಿಟೀಸ್ಗೆ ಸ್ವರ್ಗನೇ ಅಂತ ಹೇಳಬಹುದು. ಮತ್ತೊಂದು ಪ್ರಮುಖವಾದ ಕಾರಣ ಪಹಲ್ಗಾಮನ್ನು Switzerland ಅಂತ ಕರೆಯಲು ಅಂದರೆ ಇಲ್ಲಿನ ಆರ್ಕಿಟೆಕ್ಚರ್ ಫ್ರೆಂಡ್ಸ್. ಸೊ ಪಹಲ್ಗಾಮ್ದಲ್ಲಿನ ಲಾಡ್ಜಸ್ಗಳಾಗಲಿ, ಕಾಟೇಜ್ಗಳಾಗಲಿ ಅಥವಾ ಯಾವುದೇ ರೀತಿಯ ಬಿಲ್ಡಿಂಗ್ಗಳಾಗಲಿ ಅವು ಎಲ್ಲವೂ Switzerland ರೀತಿಯ ಆರ್ಕಿಟೆಕ್ಚರನ್ನು ಹೊಂದಿದ್ದು ಅಲ್ಲಿಯ ರಚನೆಗಳನ್ನು ನೆನಪಿಸುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಭೂಮಿಯ ಮೇಲಿನ ಈ ಸ್ವರ್ಗವನ್ನು ಈ ಮನುಷ್ಯತ್ವ ಇಲ್ಲದ ಉಗ್ರಗಾಮಿಗಳು ಯಾವ ರೀತಿಯಾಗಿ ನರಕವನ್ನಾಗಿ ಮಾಡಿದ್ದಾರೆ ಅಂತ. ಓಕೆ ಫ್ರೆಂಡ್ಸ್, ಭೂಮಿಯ ಮೇಲಿನ ಸ್ವರ್ಗವಾದಂತಹ ಪಹಲ್ಗಾಮ್ ಪ್ರದೇಶವಾದ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಅನ್ಕೋತೀನಿ. ಈ ವಿಡಿಯೋ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. Thank you for watching. ನಮಸ್ಕಾರ.